ಬೆಂಗಳೂರು ಗಣೇಶೋತ್ಸವದಲ್ಲಿ ಧರ್ಮಸ್ಥಳ ಥೀಮ್ ನೋಡಿ. ವೀರೇಂದ್ರ ಹೆಗ್ಗಡೆ ರೂಪದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರು. ಜೊತೆಗೆ ಇಡೀ ಧರ್ಮಸ್ಥಳ ಪ್ರಕರಣವನ್ನ ತೋರಿಸಿದ್ರು. ಗಣೇಶಗೆ ಹೆಗ್ಗಡೆ ರೀತಿಯಲ್ಲಿ ಪಂಚೆ ಶಾಲು ತೊಟ್ರು. ಚಿಕ್ಕಪೇಟೆ ಗಜಾನನ ಭಕ್ತ ಮಂಡಳಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪೆಂಡಾಲ್ನ ಒಂದು ಬದಿಯಲ್ಲಿ ಬುರುಡೆ ಗ್ಯಾಂಗ್ ಫೋಟೋ, ಮಧ್ಯದಲ್ಲಿ ಸೌಜನ್ಯಳ ಫೋಟೋ, ಮತ್ತೊಂದೆಡೆ ಹೆಗ್ಗಡೆ ಮಾಡಿದ ಸಾಧನೆಗಳ ಮಾಹಿತಿ. ಇವೆಲ್ಲವನ್ನು ಕೂಡ ನೋಡುವಾಗ ಧರ್ಮಸ್ಥಳ ಪ್ರಕರಣ ಇಡೀ ಚಿತ್ರಣ ಗಣೇಶೋತ್ಸವದಲ್ಲಿ ಕಂಡು ಬಂದಿದೆ. ಬನ್ನಿ ನೋಡೋಣ ಹೇಗಿದೆ ಈ ಚಿತ್ರಣ ಅಂತೇಳಿ. ನೋಡಿ, ಗಮನಿಸ್ತಾ ಇದ್ದೀರಾ,
ಹ್ಮ್, ಹೌದು.
ವೀರೇಂದ್ರ ಹೆಗ್ಗಡೆಯವರ ಮೂರ್ತಿಗೆ, ಅಂದ್ರೆ ಅವರ ಒಂದು ಶೈಲಿಗೆ ಗಣೇಶನ ಮುಖವನ್ನ ಕೂರಿಸಿದ್ದಾರೆ.
ಹ್ಮ್. ಶೈಲಿಗೆ. ಹ್ಮ್
ಅದರ ಹಿಂಭಾಗದಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ, ಅವರ ಎಡಭಾಗದಲ್ಲಿ ಸೌಜನ್ಯಳ ಫೋಟೋ ಇದೆ.
ಹ್ಮ್ ಹ್ಮ್. ಸೌಜನ್ಯ ಫೋಟೋ.
ಸುತ್ತ ಬುರುಡೆ ಗ್ಯಾಂಗ್ ಇದೆ. ಅವರಿಗೆಲ್ಲ ಜೈಲಿನ ಗ್ರಾಫಿಕ್ ಅನ್ನು ಮಾಡಲಾಗಿದೆ.
ಹ್ಮ್. ಗ್ರಾಫಿಕ್ ಮಾಡಿದ್ದಾರೆ.
ನೀವೆಲ್ಲ ಜೈಲಲ್ಲಿ ಫಿಕ್ಸ್ ಆಗ್ಬಿಡಿ ಅಂತ.
ಹಾ.
ಸೌಜನ್ಯಳಿಗೆ ನ್ಯಾಯ ಬೇಕು ಅಂತಲೂ ಕೂಡ ಕೇಳ್ತಾ ಇದ್ದಾರೆ.
ಹ್ಮ್
ಧರ್ಮೋ ರಕ್ಷತಿ ರಕ್ಷತಃ ಅಂತೇಳಿ ಹಾಕಿದ್ದಾರೆ.
ಹ್ಮ್
ಇನ್ನು ಲೆಫ್ಟ್ ಸೈಡಲ್ಲೂ ಕೂಡ ಒಂದಷ್ಟು ಕಲಾವಿದರ ಫೋಟೋಗಳಿದೆ. ಪುನೀತ್ ರಾಜ್ಕುಮಾರ್ ಹೀರೋ, ಅವರ ಒಂದಷ್ಟು ಹೀರೋ, ಒಂದಷ್ಟು ನಮ್ಮ ಧರ್ಮಸ್ಥಳ ಫೋಟೋಗಳೆಲ್ಲ ಇದೆ.
ಹ್ಮ್. ಎಸ್. ಹ್ಮ್ ಹ್ಮ್
ನೋಡಿ, ಗಮನಿಸ್ತಾ ಇದ್ದೀರಾ, ಇವೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇಡೀ ಧರ್ಮಸ್ಥಳದ ಚಿತ್ರಣವನ್ನ ಏನೇನು ಆಗ್ತಾ ಇದೆ, ಆ ಚಿನ್ನಯ್ಯ ಎಲ್ಲಾರ ಫೋಟೋವನ್ನು ಕೂಡ ಅಲ್ಲಿ ಹಾಕಿದ್ದಾರೆ.
ಹ್ಮ್.
ನೋಡಿ, ಪುನೀತ್ ರಾಜ್ಕುಮಾರ್ ಅವರು ಹೆಗಡೆ ಅವರನ್ನ ಭೇಟಿ ಮಾಡಿದಂಥ ಫೋಟೋ ಕೂಡ ಇದೆ.
ಭೇಟಿಯಾಗಿರೋದು ಫೋಟೋ. ಎಸ್.
ಇಡೀ ಚಿತ್ರಣ ಏನು ಅಭಿಮಾನದಿಂದ ಮಾಡೋದ್ನೋ ಅಥವಾ ಬೇರೆ ಯಾವ ಒಂದು ಆ್ಯಂಗಲಿಂದ ಮಾಡೋದ್ನೋ ಗೊತ್ತಿಲ್ಲ.
ಹ್ಮ್.
ಒಟ್ಟಲ್ಲಿ ಧರ್ಮಸ್ಥಳದ ಪ್ರಕರಣವನ್ನ ಈಗ ಏನ್ ಟ್ರೆಂಡ್ ಇದೆ ಅದನ್ನು ಮಾಡುವಂಥದ್ದು ಇತ್ತೀಚಿನ ಕಾರ್ಯವೈಖರಿ ಮತ್ತೆ ಒಂದಷ್ಟು ಪ್ರತಿಭೆಗಳು ಏನೇನು ಟ್ರೆಂಡ್ ಇದೆ ಅದನ್ನ ಮಾಡ್ಬಿಡೋದು.
ಸತ್ಯ.
ಗಣೇಶ ಹಬ್ಬದ ಮುಖಾಂತರನೋ ಅಥವಾ ರೀಲ್ಸ್ ಏನೋ ಒಂದು ಮಾಡ್ಬಿಡೋದು.
ಅಷ್ಟೆ. ಏನೋ ಟ್ರೆಂಡ್ ಫಾಲೋ ಮಾಡೋದಷ್ಟೆ
ಓಕೆ, ಇಡೀ ಧರ್ಮಸ್ಥಳ ಶವಹೂತ ಪ್ರಕರಣ ಒಂಥರ ಕಾಮಿಡಿ ಅನ್ಸ್ಕೊಂಡ್ಬಿಟ್ಟಿದೆ. ಮಕ್ಕಳು ಮರಿಯೆಲ್ಲ ರೀಲ್ಸ್ ಮಾಡೋ ಥರ ಆಗೋಗ್ಬಿಟ್ಟಿದೆ.
ಅಲ್ವಾ? ರೀಲ್ಸ್ ಮಾಡೋ ಥರ ಆಗ್ಬಿಟ್ಟು.